ಹಾಯ್, ಹಲೋ, ನಮಸ್ತೆ. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಇವತ್ತು ಶನಿವಾರ ಆಗಿದ್ದರಿಂದ ನಾನು ಶನಿ ಮಹಾದೇವರ ದೇವಸ್ಥಾನಕ್ಕೆ ಹೋಗಿದ್ದೆ. ಸೊ ವಿಡಿಯೋ ಕ್ಯಾಪ್ಚರ್ ಮಾಡಿಕೊಂಡೆ. ನಾನು ಈ ವಿಡಿಯೋನ ಭಾನುವಾರ ಪೋಸ್ಟ್ ಮಾಡ್ತೀನಿ, ಶನಿವಾರ ಪೋಸ್ಟ್ ಮಾಡೋಕ್ಕಾಗೋದಿಲ್ಲ. ಶನಿ ಮಹಾದೇವರ ಕೃಪೆಗೆ ಪಾತ್ರರಾಗಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ.
ಸೊ ಭಾನುವಾರ ಪೋಸ್ಟ್ ಮಾಡ್ತೀನಿ, ಎಲ್ಲರೂ ನೋಡಿ ಅಂತ ಹೇಳ್ತಾ.
ದೇವಸ್ಥಾನ ತುಂಬ ಚೆನ್ನಾಗಿದೆ. ನಾನು ಅಲ್ಲಿ ಹೋದೆ, ಎಳ್ಬತ್ತಿ ತಗೊಂಡೆ, ಹಚ್ಚಿದೆ. ಇಲ್ಲಿಂದ ನೋಡೋಕ್ಕಂತೂ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಶನಿ ಮಹಾದೇವರ ವಿಗ್ರಹ. ಏಕಶಿಲಾ ಇದರಲ್ಲಿ ಕೆತ್ತನೆ ಮಾಡಿರೋದಂತೆ, ಒಂದೇ ಕಲ್ಲಲ್ಲಿ ಕೆತ್ತನೆ ಮಾಡಿರೋದಂತೆ. ಹಾಗೆ 12 ಅಡಿಗಳಿದೆಯಂತೆ ಇದು. ಎಲ್ಲೂ ಇಲ್ಲ ಅಂತೆ, ಇಷ್ಟೆತ್ತರದ ಶನಿ ಮಹಾದೇವರ ವಿಗ್ರಹ ಎಲ್ಲೂ ಇಲ್ಲ ಅಂತ ಹೇಳ್ತಾರೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ, ತುಂಬ ಹಳೇ ದೇವಸ್ಥಾನ ಇದು. ಈ ವಿಗ್ರಹನ ಅದೆಷ್ಟೋ ದಿನಗಳ ಕಾಲ ನೀರಲ್ಲಿ ಪೂಜೆ ಮಾಡಿ ನಂತರ ಇಲ್ಲಿ ಪ್ರತಿಷ್ಠಾಪನೆ ಮಾಡಿರೋದು ಅಂತ ಹೇಳ್ತಾರೆ. ಹಾಗೆ ಎಲ್ಲೂ ಇಲ್ವಂತೆ ಇಷ್ಟೆತ್ತರದ್ದು ಶನಿ ಮಹಾದೇವರ ವಿಗ್ರಹ, 12 ಅಡಿದು ಎಲ್ಲೂ ಇಲ್ಲ ಅಂತ ಹೇಳ್ತಾರೆ. ಇದೇನು ಪೂಜೆಗೆ ರೆಡಿ ಮಾಡಿದರು. ನಾವು ಹಾಗೆ ದರ್ಶನ ಮಾಡ್ತಾ ಮಾಡ್ತಾ ವಿಡಿಯೋ ಮಾಡಿಕೊಂಡೆ. ಈ ಪಬ್ಲಿಕ್ಕಲ್ಲಿ ವಿಡಿಯೋ ಮಾಡೋದು ಬಹಳ ಕಷ್ಟ, ಆದರೂ ಟ್ರೈ ಮಾಡ್ತೀನಿ. ಏನಾದರೂ ಏನಾದರೂ ಅಂದ್ಕೊಂಡ್ಬಿಡ್ತಾರೆ ನಾವು ವಿಡಿಯೋ ಮಾಡಿದ್ರೆ. ಅವ್ರು ಕೆಲವ್ರಿಗೆ ಇಷ್ಟ ಇರಲ್ಲ ಆ ವಿಡಿಯೋಗೆ ಬರೋಕ್ಕೆ, ಈ ಥರ ಥಾಟ್ಸ್ ತಲೆಯಲ್ಲಿ ಬರುತ್ತೆ. ಹಾಗೆ ಈ ದೇವಸ್ಥಾನದಲ್ಲಿ ಗಣೇಶ, ಶಿವ, ಆಂಜನೇಯ, ಹಲವಾರು ದೇವರುಗಳು ನೆಲೆಸಿದ್ದಾರೆ. ಅವ್ರಿಗೂ ಕೂಡ ಡೈಲಿ ಪೂಜೆ ನಡೆಯುತ್ತೆ. ಶನಿವಾರ ತುಂಬ ಚೆನ್ನಾಗಿ ಪೂಜೆ ನಡೆಯುತ್ತೆ. ಹಾಗೆ ಶನಿವಾರ ದಾಸೋಹ ಕೂಡ ಇದೆ. ಈಗ ಭಕ್ತಿಯಿಂದ ದೇವರಿಗೆ ಪ್ರಾರ್ಥನೆ ಮಾಡಿಕೊಡಿ. ಪೂಜೆ ಎಲ್ಲ ಆಯಿತು. ನಾನು ಇನ್ನು ದೇವ್ರನ್ನ ಬೇಡ್ಕೊಳ್ಳೋಣ, ದೇವರಿಗೆ ಕೇಳ್ಕೊಳ್ಳೋಣ ಅಂತಲೇ ನಿಂತಿದ್ದೆ. ಹಾಗೆ ನೋಡಿದೆ, ತುಂಬ ಕಳೆಯಾಗಿತ್ತು ದೇವರ ವಿಗ್ರಹ. ಒಂದೇ ಶಿಲೆಯಲ್ಲಿ ಕೆತ್ತನೆ ಮಾಡಿದ್ರಿಂದ ತುಂಬ ಕಳೆಯಾಗಿತ್ತು. 12 ಅಡಿ ಎತ್ತರದ ವಿಗ್ರಹ ಆಗಿರೋದ್ರಿಂದ ತುಂಬ ಅಚ್ಚುಕಟ್ಟಾಗಿ ಕೆತ್ತನೆ ಮಾಡಿದರು ಅಂತ ನಾನು ಅಂದ್ಕೊತೀನಿ. ಎಲ್ಲರೂ ಭಕ್ತಿಯಿಂದ ಕೈ ಮುಗಿರಿ, ನೀವು ಅಂದ್ಕೊಂಡಿದ್ದೆಲ್ಲ ಆಗಲಿ ಅಂತ ಹೇಳ್ತಾ ನೆಕ್ಸ್ಟ್ ಮತ್ತೆ ಶಿವನ ದೇವಸ್ಥಾನದ ಹತ್ರ ಬಂದ್ವಿ, ಅಲ್ಲೂ ಕೈ ಮುಗಿದ್ವಿ. ಆಮೇಲೆ ಇಲ್ಲಿ ಕೆಳಗಡೆ ದೇವಸ್ಥಾನದ ಹಿಂಭಾಗ ಕೆಳಗಡೆ ಹಿಂಗೆ ಇಳಿದೋದ್ರೆ ಒಂದು ಹುತ್ತ ಸಿಗುತ್ತೆ. ಆ ಹುತ್ತದಲ್ಲಿ ಸುಮಾರು 15 ಅಡಿ ಉದ್ದದ ಹಾವಿದೆಯಂತೆ. ಅದು ದೇವರ ಹಾವು ಅಂತ ಹೇಳ್ತಾರೆ. ಹಾಗೆ ನೋಡಿ ಇಲ್ಲಿದೆ, ಇಲ್ಲಿ ಹುತ್ತ ಇದೆಯಲ್ಲ, ಇಲ್ಲಿ ಹಾವು, ಆ ಹಾವು ನೆಲೆಸಿರುತ್ತಂತೆ, ಅದು ದೇವರ ಹಾವು ಅಂತ ಹೇಳ್ತಾರೆ. ಹಾಗೆ ಇಲ್ಲಿ ಹಿಂದೆ ಋಷಿ ಮುನಿಗಳು ತಪಸ್ಸು ಮಾಡಿದಾಗ ಅವ್ರ ಕನಸಲ್ಲಿ ಬಂದು ಇಲ್ಲಿ ನಾನು ಇದ್ದೀನಿ, ನನಗೆ ದೇವಸ್ಥಾನ ಕಟ್ಟಿ ಅಂತ ಹೇಳಿದ್ಮೇಲೆ ಈ ದೇವಸ್ಥಾನ ಕಟ್ಟಿದ್ರು ಅಂತ ಹೇಳ್ತಾರೆ. ಈ ಹುತ್ತದಲ್ಲಿ ಆ ದೇವರ ಹಾವಿರುತ್ತಂತೆ. ಇಲ್ಲಿ ಡೈಲಿ ಪೂಜೆ ನಡೆಯುತ್ತೆ. ಇಲ್ಲಿ ಪ್ರಸಾದ ಕೂಡ ಇಡ್ತಾರೆ, ದೇವ್ರಿಗೋಸ್ಕರ ನೈವೇದ್ಯ ಮಾಡಿರ್ತಾರೆ.
ಅದು ಅವಾಗ ಬಂದು ಹೋಗಿ ಮಾಡುತ್ತಂತೆ. ಇದು ತಾರೆ ಮರ ಅಂತೆ. ಈ ಮರದಲ್ಲೇ ಶನಿಮಹಾದೇವರು ನೆಲೆಸಿರ್ತಾರಂತೆ. ನಾನು ಫಸ್ಟ್ ಟೈಮ್ ಈ ಥರ ಅಂದ್ಕೊಂಡಿದ್ದು, ನಾನು ನೋಡಿದ್ದು, ನನಗೆ ಗೊತ್ತಿಲ್ಲ ಈ ತಾರೆ ಮರದಲ್ಲಿ ಶನಿಮಹಾದೇವರು ನೆಲೆಸಿರ್ತಾರೆ ಅಂತ. ಆ ತಾರೆ ಮರಕ್ಕೂ ಕೂಡ ಡೈಲಿ ಪೂಜೆ ಆಗುತ್ತೆ, ಅದಕ್ಕೂ ಕೂಡ ಡೈಲಿ ನೈವೇದ್ಯ ಇಡ್ತಾರೆ. ಇದಕ್ಕೂ ಕೂಡ ಎಲ್ಲರೂ ನಮಸ್ಕಾರ ಮಾಡಿಕೊಂಡು ಸುತ್ತ ಹಾಕ್ತಾರೆ. ದೇವಸ್ಥಾನ ಮಾತ್ರ ತುಂಬ ಚೆನ್ನಾಗಿದೆ. ಆ ಕಡೆ ಈ ಕಡೆ ಎಲ್ಲ ಫುಲ್ ಗಿಡ ಮರ ಇರೋದ್ರಿಂದ ಒಂಥರ ವೈಬೇ ಬೇರೆ ಥರ ಇದೆ. ಹಾಗೆ ಇಲ್ಲಿ ಶನೇಶ್ವರನ ದೇವಸ್ಥಾನ ಇದೆ, ಆಂಜನೇಯನ ವಿಗ್ರಹ ಇದೆ. ಇದರೊಳಗೆ ತುಂಬ ಚೆನ್ನಾಗಿದೆ ದೇವಸ್ಥಾನ. ಹಾಗೆ ಎಲ್ಲರಿಗೂ ಕೈ ಮುಗೀತಾ ನಾವು ದಕ್ಷಿಣಮೂರ್ತಿ ಅಂತ ಆಂಜನೇಯ ಮತ್ತು ದಕ್ಷಿಣಮೂರ್ತಿಯವರೆಗೂ ನಾವು ಕೈ ಮುಗೀತಾ ಅಲ್ಲಿಂದ ಆಚೆ ಬರೋಕ್ಕೆ ಮನಸ್ಸಾಗಲಿಲ್ಲ. ಮತ್ತೆ ನಾನು ವೀಡಿಯೋ ಮಾಡಿಕೊಂಡೆ, ಮತ್ತೆ ಮುಂದೆ ಹೋಗಿ ವೀಡಿಯೋ ಮಾಡಿಕೊಂಡೆ. ಅಷ್ಟು ಕಳಿಯಾಗಿತ್ತು ಶನೀಶ್ವರ ಸ್ವಾಮಿಯವರು ಅಂತ ಹೇಳ್ತಾ, ಯಾರ್ಯಾರೆಲ್ಲ ನೋಡಿದ್ರೆ ಮತ್ತೊಮ್ಮೆ ನೋಡಿ ಅಂತ ಹೇಳ್ತಾ ಮತ್ತೆ ಅಲ್ಲಿಂದ ಆಚೆ ಬಂದು ಮತ್ತೆ ದೇವ್ರನ್ನ ನೋಡ್ಕೊಂಡು ನಿಂತ್ಕೊಂಡೆ. ಯಾರ್ಯಾರು ಈ ವಿಡಿಯೋ ನೋಡಿದ್ರು ಎಲ್ಲರಿಗೂ ಆ ಶನೀಶ್ವರ ಸ್ವಾಮಿ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಿದ್ರೆ ಹಂಗೆ ಸಪೋರ್ಟ್ ಮಾಡಿ. Thank you for watching. ಈ ವಿಡಿಯೋದಲ್ಲಿ ಏನಾದರೂ ನಾನು ತಪ್ಪಾಗಿ ಮಾತಾಡಿದರೆ, ತಪ್ಪು ಮಾಹಿತಿ ಕೊಟ್ಟಿದ್ದರೆ ದಯವಿಟ್ಟು ಕ್ಷಮೆ ಇರಲಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಒಳ್ಳೆಯದನ್ನು ಬಯಸೋಣ ಅಂತ ಹೇಳ್ತಾ thank you for watching.